ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ all in one C K. Cancer ರೋಗದಂತಾಗಿದೆ ಕನ್ನಡ ಚಿತ್ರರಂಗ. ನಾನು ಏಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದರೆ, ನಮ್ಮ ಕನ್ನಡ ಚಿತ್ರಗಳು ಒಂದು ಕಾಲದಲ್ಲಿ ವರ್ಷಾನುಗಟ್ಟಲೆ ಪ್ರದರ್ಶನ ಕಾಣ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ವರ್ಷಗಟ್ಟಲೆ ಇರಲಿ, ದಿನಗಟ್ಟಲೆಯೂ ಸಿನಿಮಾ ಥಿಯೇಟರ್ನಲ್ಲಿ ಓಡ್ತಿಲ್ಲ. ಹೀಗೆ ಇದು ಮುಂದುವರೆದ್ರೆ ಕನ್ನಡ ಚಿತ್ರರಂಗದ ಸಾವಾಗಬಹುದು. ನಮ್ಮ ಪ್ರೇಕ್ಷಕರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಿಲ್ಲ. ಅದಕ್ಕೆ ಮುಖ್ಯ ಕಾರಣ ಏನೆಂದರೆ ಪರಭಾಷೆಯ ಪರಕಾರ. ದಯವಿಟ್ಟು ಕನ್ನಡ ಚಿತ್ರರಂಗದ ದೊಡ್ಡವರು ಚಿತ್ರರಂಗದ ಸಮಸ್ಯೆಗಳನ್ನು ಬಗೆಹರಿಸಿದರೆ, ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೈಗೊಂಡರೆ ಒಳ್ಳೆಯದು. ಈಗ ಕ್ಯಾನ್ಸರ್ ರೋಗದ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ನಲ್ಲಿ ಇರೋ ಹಾಗೆ ನಮ್ಮ ಕನ್ನಡ ಚಿತ್ರರಂಗ ಇದೆ. ಈಗ ಕ್ಯೂರ್ ಮಾಡಿದರೆ ಕನ್ನಡ ಇಂಡಸ್ಟ್ರಿ ಉಳಿಯುತ್ತದೆ. ಇದು ಹೀಗೆ ಮುಂದುವರಿದರೆ ಉಳಿಗಾಲ ಅಂತೂ ಇಲ್ಲ. ಫೋರ್ ಸ್ಟೇಜ್ ಆ ರೀತಿ ಏನಾದರೂ ಹೋದರೆ ಕನ್ನಡ ಚಿತ್ರರಂಗ ಉಳಿಯುವುದಿಲ್ಲ. ಕನ್ನಡ ಇಂಡಸ್ಟ್ರಿಯಲ್ಲಿರುವ ಮುಖ್ಯ ಕಾರಣಗಳು ನನ್ನ ಪ್ರಕಾರ ಏನೆಂದರೆ, ಜನ ಮುಖ್ಯವಾಗಿ ಥಿಯೇಟರ್ಗೆ ಬರ್ತಿಲ್ಲ. ಕನ್ನಡ ಸಿನಿಮಾಗಳಿಗೆ ಕರ್ನಾಟಕದಲ್ಲೇ ಥಿಯೇಟರ್ಗಳು ಸಿಗ್ತಿಲ್ಲ. ಆಮೇಲೆ ಟಿಕೆಟ್ ದರದ ಹೆಚ್ಚಳ, ಮತ್ತು ಒಂದು ವಾರಕ್ಕೆ ಹತ್ತರಿಂದ ಹದಿನೈದು ಸಿನಿಮಾಗಳ ರಿಲೀಸು, ಹೀಗೆ ಹಲವಾರು ಕಾರಣಗಳು ಹುಟ್ಟುತ್ತಿವೆ. ನನ್ನ ಈ ಹೇಳಿಕೆಯಿಂದ ಇಂಡಸ್ಟ್ರಿಯಲ್ಲಿ ಇರೋ ದೊಡ್ಡವರಿಗೆ ಮುಟ್ಟುತ್ತೋ ಇಲ್ವೋ ಗೊತ್ತಿಲ್ಲ. ನಾಲ್ಕು ಜನ ದಯವಿಟ್ಟು ನೋಡಿ ಶೇರ್ ಮಾಡಿ. ಕನ್ನಡ ಇಂಡಸ್ಟ್ರಿ ಉಳಿಯಲು ನನ್ನ ಚಿಕ್ಕ ಕೋರಿಕೆ. ದಯಮಾಡಿ ಫಿಲ್ಮ್ ಚೇಂಬರ್ ಅವರು ಇದರ ಬಗ್ಗೆ ಒಂದು ಒಳ್ಳೆಯ ಕ್ರಮ ಕೈಗೊಂಡು ಕನ್ನಡ ಇಂಡಸ್ಟ್ರಿ ಉಳಿಯಲು ಸಹಕರಿಸಿ. ನಮಸ್ಕಾರಗಳು.